ಅವರೆಲ್ಲ ಕಾನೂನು ಸುವ್ಯವಸ್ಥೆ, ಸುಗಮ ಸಂಚಾರ ನಿರ್ವಹಣೆಯ ಸಂಬಂಧ ಮಳೆ, ಗಾಳಿ, ಬಿಸಿಲೆನ್ನದೆ ನಿತ್ಯ ಕಾಯಕದಲ್ಲಿ ತೊಡಗುವ ಶಿಸ್ತಿನ ಸಿಪಾಯಿಗಳು. ಆದರೆ ಈ ಬಾರಿಯ ರಣಬಿಸಿಲು ಮಾತ್ರ ಅವರನ್ನ ಹೈರಾಣಾಗುವಂತೆ ಮಾಡಿದ್ದು, ಬೆಂಕಿ ಉಗುಳುತ್ತಿರೋ ಸೂರ್ಯನ ಪ್ರಕೋಪಕ್ಕೆ ನಿತ್ಯ ಅವರೆಲ್ಲ ನರಕ ಯಾತನೆ ಅನುಭವಿಸುವಂತಾಗಿದೆ. ಈ ಕುರಿತಾಗಿರುವ ಒಂದು ವರದಿ ಇಲ್ಲಿದೆ ನೋಡಿ. ಒಂದು ಕಡೆ ಮೈಸುಡುತ್ತಿರೋ ರಣಬಿಸಿಲಿನ ರುದ್ರನರ್ತನ, ಇನ್ನೊಂದು ಕಡೆ ಅದನ್ನೆಲ್ಲ ಲೆಕ್ಕಿಸದೆ ತಮ್ಮ ಕಾಯಕ ಮಾಡಲೇಬೇಕಾದ ಅನಿವಾರ್ಯತೆಯಲ್ಲಿರುವ ಪೊಲೀಸರು. ಎಸ್, ಇಂಥದ್ದೊಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಡ್ಯೂಟಿ ಮಾಡುತ್ತಿರುವ ಪೊಲೀಸರ ಗೋಳು ಸದ್ಯ ಕೇಳುವವರಾರು ಅನ್ನೋ ಹಾಗಿದೆ. ಮನುಷ್ಯರೇ ಮಾಡಿರೋ ಸ್ವಯಂಕೃತ ಅಪರಾಧದಿಂದಾಗಿ ಪ್ರಕೃತಿ ಮುನಿಸಿಕೊಂಡಿದ್ದು, ಹಿಂದೆಂದೂ ಕಂಡಿರದಷ್ಟು ರಣಬಿಸಿಲು ಬಹುತೇಕ ಎಲ್ಲೆಡೆ ರಣಕೇಕೆ ಹಾಕುತ್ತಿದೆ. ಬೆಳಗ್ಗೆ ಒಂಬತ್ತು ಗಂಟೆಯಾಗುತ್ತಿದ್ದಂತೆ ಸೂರ್ಯದೇವ ಬೆಂಕಿ ಉಗುಳಲು ಪ್ರಾರಂಭಿಸುತ್ತಾನೆ. ಹೈದರಾಬಾದ್ ಕರ್ನಾಟಕ ಭಾಗದ ಕೆಲ ಜಿಲ್ಲೆಗಳಲ್ಲಿ ಕಂಡುಬರುತ್ತಿದ್ದ ರಣಬಿಸಿಲು ಈ ಬಾರಿ ಹುಬ್ಬಳ್ಳಿ ಧಾರವಾಡನ್ನೂ ಬಿಟ್ಟಿಲ್ಲ. ಅದರಲ್ಲೂ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಂತೂ ಈಗ ರಸ್ತೆಗಳು ಕೆಂಡದಂತೆ ಭಾಸವಾಗುತ್ತಿವೆ. ಇಂತಹ ಪರಿಸ್ಥಿತಿಯಲ್ಲಿ ಪೊಲೀಸರು ಕರ್ತವ್ಯ ನಿರ್ವಹಿಸಲೇಬೇಕಾದ ಅನಿವಾರ್ಯತೆ ಇದ್ದು, ನಡು ರಸ್ತೆಯಲ್ಲಿ ನಿಂತು ಕರ್ತವ್ಯ ನಿರ್ವಹಿಸುವ ಹೊತ್ತಿಗೆ ಅವರೆಲ್ಲ ಬಸವಳಿದು ಹೋಗುವಂತಾಗಿದೆ. ವಿಪರ್ಯಾಸವೆಂದರೆ ಬಿಸಿಲಲ್ಲಿ ಗಂಟೆಗಟ್ಟಲೆ ನಿಂತು ಕರ್ತವ್ಯ ನಿರ್ವಹಿಸುವ ಅವರ ಗಂಟಲಪಸೆ ಆರಿದರೂ ಆ ಥ್ಯಾಂಕ್ಲೆಸ್ ಡ್ಯೂಟಿ ಮಾಡುವ ಪೊಲೀಸರಿಗೆ ಹನಿ ನೀರಿನ ವ್ಯವಸ್ಥೆಯೂ ಇಲ್ಲದಂತಾಗಿದ್ದು, ಅವರ ದಯನೀಯ ಸ್ಥಿತಿಗೆ ಸದ್ಯ ಮರುಕ ಪಡುವಂತಾಗಿದೆ. ಈ ಬಾರಿ ಬೇಸಿಗೆಯ ರಣಬಿಸಿಲು ಹೆಚ್ಚುವುದರ ಜೊತೆ ಜೊತೆಗೆ ಲೋಕಸಭೆ ಚುನಾವಣೆಯೂ ಕೂಡ ನಡೆಯಲಿದ್ದು, ಇದರಿಂದಾಗಿ ಪೊಲೀಸರು ಮತ್ತಷ್ಟು ಸಂಕಷ್ಟಕ್ಕೆ ಈಡಾಗುವಂತಾಗಿದೆ. ಸಂಚಾರ ನಿರ್ವಹಣೆಯ ಜೊತೆ ಜೊತೆಗೆ ಚುನಾವಣಾ ಕಾರ್ಯ, ಚುನಾವಣಾ ಬಂದೋಬಸ್ತ್ ಸೇರಿದಂತೆ ಇತರೆ ನಿತ್ಯ ಕರ್ತವ್ಯ ನಿರ್ವಹಿಸಬೇಕಿದೆ. ಇದರಿಂದಾಗಿ ವಿಶ್ರಾಂತಿ ಇಲ್ಲದೆ ಹಗಲು ರಾತ್ರಿ ಡ್ಯೂಟಿ ಮಾಡುತ್ತಿದ್ದಾರೆ. ಆದರೆ ಬಿಸಿಲಿನ ಹೊಡೆತ ಮಾತ್ರ ಪೊಲೀಸರನ್ನ ಹೈರಾಣಾಗುವಂತೆ ಮಾಡಿದೆ. ರಣಬಿಸಿಲಿಗೆ ಮೈಯೊಡ್ಡಿ ನಿಂತು ಕರ್ತವ್ಯ ನಿರ್ವಹಿಸುತ್ತಿರುವುದರಿಂದ ಪೊಲೀಸರು ಹಲವಾರು ದೈಹಿಕ ಸಮಸ್ಯೆಗಳಿಗೆ ಈಡಾಗುತ್ತಿದ್ದಾರೆ. ರಾತ್ರಿ ಮನೆಗೆ ತೆರಳಿದರೂ ನೆಮ್ಮದಿ ಇಲ್ಲದಂತಾಗಿದೆ. ಅಲ್ಲದೆ ನಿಂತು ಕರ್ತವ್ಯ ನಿರ್ವಹಿಸುವ ಇವರಿಗೆ ನಿರ್ಜಲೀಕರಣವೆಂಬುದು ದೊಡ್ಡ ಸಂಕಷ್ಟ ತಂದೊದಗಿಸಿದೆ. ಹೀಗಾಗಿ ಸರ್ಕಾರ ಇವರಿಗೆ ಕರ್ತವ್ಯ ನಿರ್ವಹಣೆ ವೇಳೆ ನೀರು ಹಾಗೂ ನೆರಳಿನ ವ್ಯವಸ್ಥೆ ಮಾಡಿದರೆ ಅದೆಷ್ಟೋ ಸಂಕಷ್ಟದಿಂದ ಇವರು ಹೊರಬರಲು ಸಾಧ್ಯವಾಗಲಿದೆ.
ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಏನು ಇತ್ತಿತ್ತ ಒಂದು ಸುಮಾರು ಎರಡು ತಿಂಗಳಿಂದ ಬಿಸಿಲು ಅನ್ನುವಂಥ ಭಯಂಕರವಾದ ಬಿಸಿಲು ಭಯಂಕರವಾದ ಬಿಸಿಲು ಬಿಸಿಲಿನಲ್ಲಿ ಇವತ್ತು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಿದ್ದಾರೆ. ಇವತ್ತು ಕೈಕಾಲಂತ ಆಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ. ಹೀಗಾಗಿ ಇವತ್ತು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಸುಮಾರು ಹುಬ್ಬಳ್ಳಿ ನಗರದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಸುಮಾರು ಮೂರನೇ ನಾಲ್ಕು ಸಾವಿರ ಜನ ಇವತ್ತು ಹಗಲು ರಾತ್ರಿ ಅನ್ನದೇ ಬಿಸಿಲು ಅನ್ನದೇ ಡ್ಯೂಟಿ ಮಾಡ್ತಾರೆ. ವಿಶೇಷವಾಗಿ ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳು ಕೂಡ ಬಿಸಿಲನ್ನು ಲೆಕ್ಕಿಸದೇ ಇವತ್ತು ಬಿಸಿಲನ್ನು ಲೆಕ್ಕಿಸದೇ ಒಂದು ಟ್ರಾಫಿಕನ್ನು ಅದನ್ನು ಕಂಟ್ರೋಲ್ ಮಾಡ್ತಾರೆ. ಹೀಗಾಗಿ ಅವರಿಗೆ ಬೇರೆ ಬೇರೆ ಜಿಲ್ಲೆ ಬೇರೆ ಬೇರೆ ಒಂದು ಜಿಲ್ಲೆಗಳಲ್ಲಿ ಇರ್ಬೋದು, ಒಂದು ಬೇರೆ ಬೇರೆ ರಾಜ್ಯದಲ್ಲಿ ಇರ್ಬೋದು ಕೂಡ ಅವ್ರಿಗೆ ಕೂಲಿಂಗ್ ಗ್ಲಾಸ್ ಅಂತಿರ್ಬೋದು, ಅವ್ರಿಗೊಂದು ನೆರಳು ಅಂತಿರ್ಬೋದು, ಅಥವಾ ಒಂದು ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಅಂತಿರ್ಬೋದು. ಯಾಕಂದ್ರೆ ಅವರು ನಮ್ಮ ಥರ ಮನುಷ್ಯರಲ್ವಾ, ನಮ್ಮ ಮನೆಯಲ್ಲಿ ಕೂಡ ಡಿಪಾರ್ಟ್ಮೆಂಟ್ಲಿ ಕೂಡ ನಮ್ಮ ಅಣ್ಣ ತಮ್ಮಗಳು ಕೂಡ ಒಂದು ಡಿಪಾರ್ಟ್ಮೆಂಟ್ ಇಲ್ವಾ. ಹಾಗಾಗಿ ಮೇಲಾಧಿಕಾರಿಗಳಿಗೆ ಮತ್ತು ಮತ್ತು ಮಹಾನಗರ ಪಾಲ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಡಿ ಐ ಜಿ ಅವರಿಗೆ ಮತ್ತು ಎಲ್ಲ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ, ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ನಾವು ಕಳಕಳಿ ಮನವಿ ಮಾಡ್ಕೋತೇವೆ. ಯಾಕಂದರೆ ದಿನನಿತ್ಯ ನಾವು ಆಟೋ ರಿಕ್ಷಾ ಓಡಿಸುವಂಥ ಜನ, ಯಾಕಂದರೆ ಒಂದು ಕಡೆ ಎಲ್ಲ ಹತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ಟ್ರಾಫಿಕ್ ನಮ್ಮ ಕಡೆ ಸಿಗ್ನಲ್ದಲ್ಲಿ ಸಿಗ್ತಾವೆ. ಆ ಟ್ರಾಫಿಕ್ನಲ್ಲಿ ಸಿಕ್ಕಾಗ ಅವ್ರ ಗೋಳನ್ನು ನಮಗೆ ನೋಡ್ತಾ ಇಲ್ಲ. ನಾವು ಆಟೋದಲ್ಲಿ ಕೂಡ ನೀರಿಟ್ಟಿರ್ತೀವಿ, ನೀರು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಆದರೂ ಕೂಡ ಪೊಲೀಸ್ ಇಲಾಖೆ ಮೌನದ ದೃಷ್ಟಿಯಿಂದ ಅವರು ಕೂಡ ನಮ್ಮ ಮನೆಯಲ್ಲಿ ಒಬ್ಬರು ಅಂತಮರ ತಿಳ್ಕೊಂಡು ಅವ್ರ ನೀರಿನ ಒಂದು ನೀರು ಕುಡಿಯುವಂಥ ವ್ಯವಸ್ಥೆ ಮಾಡಬೇಕು, ಒಂದು ಕೂಲಿಂಗ್ ಗ್ಲಾಸ್ ಕೊಡುವಂಥ ವ್ಯವಸ್ಥೆ ಮಾಡಬೇಕು, ಒಂದು ನೆರಳಿನ ವ್ಯವಸ್ಥೆ ಮಾಡಿಸ್ಬೇಕು. ಇವತ್ತು ತಕ್ಷಣ ಒಂದು ವಾರದೊಳಗೆ ಈ ಕೆಲಸ ಮಹಾನಗರ ಪಾಲಿಕೆ ಆಯುಕ್ತರು ಮಾಡಬೇಕು ಅಂತ ನಾನು ಕಳಕಳಿಯ ಮನವಿ ಮಾಡ್ಕೋತೇನೆ. ಯಾಕಂದರೆ ಇವತ್ತು ನಮ್ಮ ನೋಡಿ ನಮ್ಗೆ ಭಾಳ ಕೆಟ್ಟ ಅನ್ನಿಸ್ತಾ ಇದೆ. ಯಾಕಂದರೆ ಎಂತಿಂಥ ಇವತ್ತು ಎಂಥ ಯುವಕರು ಕೂಡ ಎರಡು ಮೂರು ತಾಸು ಗಂಟ್ಲೆ ಕ ಮನೆಯೊಳಗೆ ಕೂಲ ಮನೆಯೊಳಗೆ ಕುಂದ್ರುವಂಥ ಪರಿಸ್ಥಿತಿ ನಿರ್ಮಾಣ ಐತಿ. ಹಾಗಾಗಿ ಪೊಲೀಸ್ ಅಧಿಕಾರಿಗಳು ಹಗಲು ರಾತ್ರಿ ಅನ್ನದೇ ಇವತ್ತು ಇವತ್ತು ಬರೇ ನಾನು ಟ್ರಾಫಿಕ್ ವಿಷಯ ಅಷ್ಟೇ ಹೇಳ್ತಾ ಇಲ್ಲ, ಎಂಥ ಬಿಸಿಲಿನಲ್ಲಿ ಪೊಲಿಟಿಷಿಯನ್ ಕುತ್ತಲ್ಲಿ ಕೂಡ ಅವ್ರಿಗೂ ಕೂಡ ಭಯಂಕರ ಬಿಸಿಲಾಗಿರ್ತದೆ. ನೀರಿನ ವ್ಯವಸ್ಥೆ ಆಗಬೇಕು, ಒಂದು ನೆರಳಿನ ವ್ಯವಸ್ಥೆ ಆಗಬೇಕು, ಅವ್ರಿಗೆ ಏನು ಟ್ರಾಫಿಕ್ನಲ್ಲಿ ಇರ್ತಾರ ಕೂಲಿಂಗ್ ಗ್ಲಾಸ್ ಕೊಡುವಂಥ ವ್ಯವಸ್ಥೆ ಆಗಬೇಕು. ದಯವಿಟ್ಟು ನಾನು ಕಳಕಳಿ ಮನವಿ ಮಾಡ್ಕೋತೇನೆ ಮಹಾನಗರ ಪೊಲೀಸ್ ಆಯುಕ್ತರಿಗೆ ಮತ್ತು ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೋತೇನೆ, ತಕ್ಷಣ ಈ ಕೆಲಸ ಒಂದು ಎಂಟು ದಿವಸದಲ್ಲಿ ಮಾಡಬೇಕು ಅಂತ ಕಳಕಳಿ ಮನವಿ ಮಾಡ್ಕೋತೇನೆ.
ಒಟ್ನಲ್ಲಿ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಎಲ್ಲ ವೈರುಧ್ಯಗಳ ನಡುವೆಯೂ ಕರ್ತವ್ಯ ನಿರ್ವಹಿಸುವ ಪೊಲೀಸರು ಈಗ ಸುಡು ಬಿಸಿಲಿನ ಏಟಿಗೆ ತತ್ತರಿಸಿ ಹೋಗುತ್ತಿದ್ದು, ಮುಖ ವೇದನೆ ಅನುಭವಿಸುವಂತಾಗಿದೆ. ಹೀಗಾಗಿ ಇವರ ಸಂಕಷ್ಟಕ್ಕೆ ಸಂಬಂಧಪಟ್ಟವರು ಸ್ಪಂದಿಸುವ ಮೂಲಕ ಇವರ ವೇದನೆ ನೀಗಿಸುವ ಕಾರ್ಯ ಮಾಡಲಿ ಎನ್ನುವುದು ಪ್ರಜ್ಞಾವಂತರ ಆಶಯವಾಗಿದೆ. ಕ್ಯಾಮರಾ ಪರ್ಸನ್ ಸಮೀರ್ ಜೊತೆಗೆ Naveen Sugandhi, nine live news, Hubballi.